Hi everyone, welcome to my channel. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಆರನೇ ತರಗತಿ ಪ್ರವೇಶ ಪರೀಕ್ಷೆಯು ಈಗಾಗಲೇ ಮುಕ್ತಾಯಗೊಂಡಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ತಾತ್ಕಾಲಿಕ ಅಂಕಪಟ್ಟಿಯನ್ನು ಜಿಲ್ಲಾವಾರು ಪ್ರಕಟ ಮಾಡಿರುತ್ತಾರೆ. ಈ ಪಟ್ಟಿಗೆ ದಿನಾಂಕ ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ಕೂಡ ಅವಕಾಶವನ್ನು ನೀಡಿರುತ್ತಾರೆ. ಅಂದರೆ ನಿಮ್ಮ ಮಗ ಅಥವಾ ಮಕ್ಕಳ ಮಾರ್ಕ್ಸ್ಗಳು ಇನ್ನೂ ಹೆಚ್ಚಿಗೆ ಬರಬೇಕಾಗಿದ್ದು ಅನ್ನುವಂಥವರು ಯಾರಾದರೂ ಪೋಷಕರಿದ್ದರೆ ತಾವು ಆಕ್ಷೇಪಣೆಗಳನ್ನು ಸಲ್ಲಿಸಬಹುದಾಗಿದೆ ಸೂಕ್ತ ದಾಖಲೆಗಳೊಂದಿಗೆ. ಇನ್ನು ಪ್ರಮುಖ ವಿಷಯ, ಈ ಮೊರಾರ್ಜಿ ಪರೀಕ್ಷೆಯ ಆಯ್ಕೆಗೆ ಎಷ್ಟು ಅಂಕಗಳನ್ನು ಪಡೆಯಬೇಕು ಎಂಬುದರ ಬಗ್ಗೆ ಈಗಾಗಲೇ ನಾನು ಮೂರು ವಿಡಿಯೋಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರುತ್ತೇನೆ, ತಾವು ವೀಕ್ಷಿಸಬಹುದಾಗಿದೆ. ಇವತ್ತಿನ ವಿಡಿಯೋದಲ್ಲಿ ಹಿಂದುಳಿದ ವರ್ಗಗಳ ಮೊರಾರ್ಜಿ ವಸತಿ ಶಾಲೆಗೆ ಆಯ್ಕೆಯಾಗಲು ಕಟ್ ಆಫ್ ಮಾರ್ಕ್ಸ್ ಎಷ್ಟು ಆಗಬಹುದು, ಕನಿಷ್ಠ ಎಷ್ಟು ಅಂಕಗಳನ್ನು ಪಡಿಬೇಕು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಮಾಹಿತಿಯು ಕಳೆದ ನಾಲ್ಕೈದು ವರ್ಷದಲ್ಲಿ ನಡೆದಂತಹ ಪರೀಕ್ಷೆಗಳು, ಅಂದರೆ ಮೊರಾರ್ಜಿ ಪರೀಕ್ಷೆಗಳು ಮತ್ತು ಸರ್ಕಾರದ ಮೀಸಲಾತಿ ನೀತಿಯಾಗಿರಬಹುದು ಹಾಗೂ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವಾಗ ಶಾಲೆಗಳಿಗೆ ನೀಡಿರುವ ಆದ್ಯತೆಯ ಅನುಸಾರ ಇಲ್ಲಿ ಆಯ್ಕೆಯಾಗಿರುತ್ತಾರೆ. ಅದರ ಮಾಹಿತಿಯನ್ನು ಆಧರಿಸಿ ನಾನು ನಿಮಗೆ ಕಳೆದ ನಾಲ್ಕೈದು ವರ್ಷಗಳ ರಿಸಲ್ಟ್ಸ್ ಆಗಿರಬಹುದು, ಅಂತಿಮ ಪಟ್ಟಿ ಮತ್ತು ಸೆಲೆಕ್ಷನ್ ಲಿಸ್ಟ್ ಆಯ್ಕೆ ಪಟ್ಟಿ ಹಾಗೂ ಸರ್ಕಾರದ ಮೀಸಲಾತಿ ಅನುಸಾರ ಕೌನ್ಸಿಲಿಂಗ್ ನಡೆದಿರುತ್ತೆ. ಎಲ್ಲ ಮಾಹಿತಿಗಳ ಆಧಾರದ ಮೇಲೆ ನಿಮಗೆ ನಾನು ಇಲ್ಲಿ ಹಿಂದುಳಿದ ವರ್ಗಗಳ ಒ ಬಿ ಸಿ ವಸತಿ ಶಾಲೆಗೆ ಸಂಬಂಧಪಟ್ಟ ಹಾಗೆ ಕನಿಷ್ಠ ನಿಮ್ಮ ಮಗ ಅಥವಾ ಮಗಳು ಎಷ್ಟು ಅಂಕಗಳನ್ನು ಪಡಿಬೇಕು ಅನ್ನೋದರ ಬಗ್ಗೆ ನೋಡುವುದಾದರೆ, ಮೊದಲೇ ಹೇಳ್ತಾ ಇದ್ದೀನಿ, ಇದು ಒ ಬಿ ಸಿ ವಸತಿ ಶಾಲೆಗೆ ಸಂಬಂಧಿಸಿದಂತಹ ಮಾಹಿತಿಯಾಗಿರುತ್ತದೆ. ಈ ಶಾಲೆಗಳಲ್ಲಿ ಎಲ್ಲ ಕಾಸ್ಟ್ನ ವಿದ್ಯಾರ್ಥಿಗಳನ್ನು ಕೂಡ ಆಯ್ಕೆ ಮಾಡುತ್ತಾರೆ. ಆದರೆ ಹೆಚ್ಚಿನ ಪರ್ಸೆಂಟೇಜ್ ಇಲ್ಲಿ ಇಲ್ಲಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳನ್ನು ಆಯ್ಕೆಯನ್ನು ಮಾಡುತ್ತಾರೆ. ಹಾಗಾದರೆ ಇಲ್ಲಿ ಈ ಆಯ್ಕೆಗೆ ಸಂಬಂಧಪಟ್ಟ ಹಾಗೆ ಮೂರು ವಿಧಗಳಲ್ಲಿ ನಡೆಯುತ್ತದೆ. ಅಂದರೆ ಆ ಹಾಸ್ಟೆಲ್ನಲ್ಲಿ, ಆ ವಸತಿ ಶಾಲೆಯಲ್ಲಿ ಎಷ್ಟು ಸೀಟುಗಳಿರ್ತವೋ ಅದರಲ್ಲಿ ಎಲ್ಲ ಜಾತಿ ಡಿವೈಡ್ ಆಗುತ್ತೆ. ಮೊದಲನೇದಾಗಿ ಇಲ್ಲಿ ಎರಡು ಎಗೆ, ಇದು ಕೇವಲ ಬಾಲಕರ ಶಾಲೆಗೆ ಸಂಬಂಧಪಟ್ಟಂತಹ ರಿಸಲ್ಟ್ ಆಗಿರುತ್ತೆ, ಆ ಕಟ್ ಆಫ್ ಮಾರ್ಕ್ಸ್ಗಳಾಗಿರುತ್ತದೆ. ಇಲ್ಲಿ ಬಾಲಕಿಯರದ್ದು ಇರೋದಿಲ್ಲ. ಇಲ್ಲಿ ಟು ಎ ಅವರಿಗೆ ಬಾಲಕರು ಕನಿಷ್ಠ ಎಪ್ಪತ್ತೈದು ಅಂಕಗಳನ್ನು ಪಡಿಬೇಕಾಗುತ್ತೆ. ಇದು ನಾಲ್ಕೈದು ವರ್ಷಗಳ ರಿಸಲ್ಟ್ ನೋಡಿದಾಗ ಈ ವರ್ಷ ಎಪ್ಪತ್ತೈದು ಅಂಕಗಳು ಪಡೆದಿದ್ದರೆ ಸೆಲೆಕ್ಟ್ ಆಗಬಹುದು. ಇನ್ನು ಎರಡು ಬಿ ಅವರು ಎಪ್ಪತ್ತೇಳು ಅಂಕಗಳು, ಇನ್ನು ಮೂರು ಎ ಎಂಬತ್ತೈದು ಅಂಕಗಳು ಮತ್ತು ಮೂರು ಬಿ ಎಂಬತ್ತೈದು ಅಂಕಗಳು. ಇಲ್ಲಿ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೂ ಕೂಡ ಇಲ್ಲಿ ಅವಕಾಶವನ್ನು ನೀಡಲಾಗಿದೆ. ಇಲ್ಲಿ ಅರವತ್ತು ಅಂಕಗಳನ್ನು ಅವರು ಪಡೆಯಬೇಕಾಗುತ್ತದೆ.
ಇದರೊಂದಿಗೆ ಪ್ರವರ್ಗ ಒಂದು ಐವತ್ನಾಲ್ಕು ಅಂಕಗಳು. ಅದೇ ರೀತಿಯಾಗಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ಅರವತ್ತೆರಡು ಅಂಕಗಳನ್ನು ಕನಿಷ್ಠ ಪಡೆಯಬೇಕಾಗುತ್ತದೆ. ಇಲ್ಲಿ ಇದೇ ತಾಲೂಕಿನ ಶಾಲೆಗಳಲ್ಲದೆ ಬೇರೆ ತಾಲೂಕಿನ ವಿದ್ಯಾರ್ಥಿಗಳು ಕೂಡ ಪರೀಕ್ಷೆಯನ್ನು ಬರೆದಿರ್ತಾರೆ, ಅವ್ರಿಗೂ ಕೂಡ ಇಲ್ಲಿ ಮೀಸಲಾತಿ ಇರುತ್ತೆ. ಹಾಗಾದರೆ ಔಟ್ ಆಫ್ ತಾಲೂಕಿನ ವಿದ್ಯಾರ್ಥಿಗಳನ್ನು ಈ ಒ ಬಿ ಸಿ ವಸತಿ ಶಾಲೆಯಲ್ಲಿ ಆಯ್ಕೆ ಮಾಡುವಾಗ ಕನಿಷ್ಠ ಎಷ್ಟು ಅಂಕಗಳನ್ನು ಪಡಿಬೇಕಾಗುತ್ತೆ ಅಂದರೆ, ಇಲ್ಲಿ ಎರಡು ಎ ಅವರು ಎಪ್ಪತ್ತೆರಡು ಅಂಕಗಳು, ಎರಡು ಬಿ ಅವರು ಎಪ್ಪತ್ತ್ಮೂರು ಅಂಕಗಳು, ಮೂರು ಎ ಅವರು ಎಂಬತ್ತೇಳು ಅಂಕಗಳು, ಮೂರು ಬಿ ಅವರು ಎಂಬತ್ತೈದು ಅಂಕಗಳು, ಈ ರೀತಿಯಾಗಿರುತ್ತೆ. ನಾನು ಆಗಲೇ ಹೇಳಿದಾಗೆ ಇದು ಮೀಸಲಾತಿ ಹೇಗೆ ನಡೆಯುತ್ತೆ ಅಂದರೆ ವಿದ್ಯಾರ್ಥಿಗಳ ಮೆರಿಟ್ ಪಟ್ಟಿ, ಅದೇ ರೀತಿಯಾಗಿ ಸರ್ಕಾರದ ಮೀಸಲಾತಿ ನೀತಿ ಮತ್ತು ವಿದ್ಯಾರ್ಥಿಗಳ ಶಾಲೆಗಳ ಆದ್ಯತೆ ಪಟ್ಟಿ ಅರ್ಜಿ ಸಲ್ಲಿಸುವಾಗ ನೀಡಿದಂಥ ಮಾಹಿತಿ. ಇನ್ನು ವಿಶೇಷ ವರ್ಗದವರಿಗೆ ಕೂಡ ಇಲ್ಲಿ ಅವಕಾಶವನ್ನು ನೀಡಲಾಗಿರುತ್ತೆ. ಇಲ್ಲಿ ಎರಡು ಎದಲ್ಲಿ ನಲವತ್ತಾರು ಅಂಕಗಳು, ಎರಡು ಬಿಯಲ್ಲಿ ಇಪ್ಪತ್ತೇಳು ಅಂಕಗಳು, ಇನ್ನು ಪರಿಶಿಷ್ಟ ಜಾತಿಯಲ್ಲಿ ನಲವತ್ತೈದು ಅಂಕಗಳು, ಇಲ್ಲಿ ಮೂರು ಬಿ ಅವರು ಮೂವತ್ತೊಂಬತ್ತು ಅಂಕಗಳು. ಕನಿಷ್ಠ ಇಷ್ಟು ಅಂಕಗಳನ್ನು ಪಡೆದರೆ ಈ ಬಾರಿ ಸೆಲೆಕ್ಟ್ ಆಗ್ಬೋದು. ಕಳೆದ ವರ್ಷ ನಡೆದಂತಹ ಈ ಸೆಲೆಕ್ಷನ್ ಲಿಸ್ಟೇ ಆಧಾರದ ಮೇಲೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಹಾಗಾಗಿ ತಾವು ಕೂಡ ತಮ್ಮ ಮಕ್ಕಳು ಎಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅದನ್ನು ನೋಡಿ ತಾವು ಕೂಡ ಕ್ಯಾಲ್ಕುಲೇಷನ್ ಈ ರೀತಿಯಾಗಿ ಮಾಡಿ.